ಕಾವೇರಿ ಜಲಾನಯನದಲ್ಲಿ ಮಳೆ ನೀರು ಹೆಚ್ಚಳವಾಗ್ತಾ ಇದೆ. ಈ ಸಂಬಂಧ ಬ್ರೇಕಿಂಗ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮಳೆ ನೀರು ಹೆಚ್ಚಳವಾಗ್ತಾ ಇದೆ. ಕೆಆರ್ಎಸ್ ಡ್ಯಾಮ್ ನೀರಿನ ಮಟ್ಟ ಹೆಚ್ಚಳ ಆಗ್ತಾ ಇದೆ. ಇನ್ನು ಕೆಆರ್ಎಸ್ ಭರ್ತಿ ಆಗೋದಕ್ಕೆ ಕೇವಲ 9 ಅಡಿಯಷ್ಟೇ ಬಾಕಿ ಇರುವಂತದ್ದು. ಇನ್ನು ಕೆಆರ್ಎಸ್ಗೆ 34,092 ಕ್ಯೂಸೆಕ್ಸ್ಗಳಷ್ಟು ಒಳಹರಿವು ಹೆಚ್ಚಳ ಆಗಿದೆ. ಜೊತೆಗೆ 11.570 ಅಡಿ ಅಷ್ಟು ನೀರಿನ ಮಟ್ಟ ಇದೀಗ ಜಾಸ್ತಿ ಆಗಿದೆ. 115.78 ಅಡಿ ನೀರಿನ ಮಟ್ಟ ತಲುಪಿದೆ. ಸಾಕಷ್ಟು ಭಾಗಗಳಲ್ಲಿ ಮಳೆ ಆಗ್ತಾ ಇದೆ. ಹಾಗಾಗಿ ನೀರಿನ ಮಟ್ಟ ಕೂಡ ಹೆಚ್ಚಳ ಆಗ್ತಾ ಇದೆ. ನದಿ ತೀರದಲ್ಲಿ ಆಗಿರ್ಬೋದು, ಎಲ್ಲ ನದಿಗಳು ಕೂಡ ತುಂಬಿ ಹರಿತಾ ಇದೆ. ಎಲ್ಲ ನದಿಗೂ ಒಂದು ಜೀವ ಕಳೆ ಬಂದಿದೆ ಅಂತ ಹೇಳ್ಬೋದು ಮಳೆ ಆಗಿರೋದ್ರಿಂದ. ಆ ರೀತಿಯಾಗಿ ಇಲ್ಲೂ ಕೂಡ ಕಾವೇರಿಯ KRS dam ಏನಿದೆ ಅಲ್ಲೂ ಕೂಡ ನೀರಿನ ಮಟ್ಟ ಹೆಚ್ಚಳ ಆಗ್ತಾ ಇದೆ. ಇನ್ನು ಏನು ದಿನ ಪೂರ್ತಿ ಬೆಳಗಾದ್ರೆ ಎಲ್ಲ ಕಡೆಗೂ ಮಳೆ ಆಗ್ತಾ ಇದೆ. ಹಾಗಾಗಿ ಕಾವೇರಿ ಜಲಾನಯನ ಪ್ರದೇಶದಲ್ಲೂ ಕೂಡ ಮಳೆಯ ನೀರು ಈಗ ಹೆಚ್ಚಳ ಆಗಿರೋದ್ರಿಂದ ಇನ್ನು KRS ಭರ್ತಿ ಆಗೋದಕ್ಕೆ ಕೇವಲ 9 ಅಡಿಯಷ್ಟೇ ಬಾಕಿ ಇದೆಯಂತೆ. 9 ಅಡಿಯಷ್ಟು ಭಾಗ ತುಂಬು ಬಿಟ್ಟರೆ ಮುಗ್ದೋಯ್ತು. ಆ ಎಲ್ಲ ನೀರು ಒಳಹರಿವು ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಕಳೆದ ಸತತವಾಗಿ ಒಂದು ವಾರದಿಂದ ಮಳೆ ಆಗ್ತಾ ಇದೆ. ಉತ್ತಮ ಮಳೆ ಆಗ್ತಾ ಇರೋದ್ರಿಂದ ಸದ್ಯ KRS ಡ್ಯಾಮ್ಗೆ ಕ್ಯೂಸೆಕ್ಸ್ನ ಒಳಹರಿವು ಹೆಚ್ಚಳ ಆಗ್ತಾ ಇದೆ. ಮೊನ್ನೆ ಎಲ್ಲ ನೋಡ್ತಾ ಇದ್ವಿ ನಾವು 29ರಷ್ಟಿತ್ತು, ಆದರೆ ಈಗ 34,092 ಕ್ಯೂಸೆಕ್ಸ್ನಷ್ಟು ಒಳಹರಿವು ಹೆಚ್ಚಳ ಆಗ್ತಾ ಇದೆ. ಇನ್ನು ಇದರ ಪರಿಣಾಮವಾಗಿ ಇನ್ನು ಕನ್ನಂಬಾಡಿ ಕಟ್ಟೆ ಏನಿದೆ, ಕನ್ನಂಬಾಡಿ ಕಟ್ಟೆಯಲ್ಲಿ ಡೈಲಿ 24 ಗಂಟೆಯಲ್ಲಿ ಅಂದರೆ 4 TMC ನೀರುಗಳಷ್ಟು 4 TMC ನೀರು ಶೇಖರಣೆ ಆಗ್ತಾ ಇದೆ. ಈ ಕಡೆ ಒಳಹರಿವು ಹೆಚ್ಚಳ ಆಗ್ತಾ ಇರೋದ್ರಿಂದ ಆ ಕಡೆ ಜಾಸ್ತಿ ಹೆಚ್ಚು ನೀರನ್ನು ಬಿಡ್ತಾ ಇದ್ದಾರೆ. ಇದಿಷ್ಟೇ ಹೊತ್ತಿನ ಪ್ರಮುಖ ಅಪ್ಡೇಟ್ಸ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನಶ್ರೀ ನ್ಯೂಸ್. ಇದು ಜನರ ಧ್ವನಿ.